Hi guys, welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಕು ನಾನು ಒಂದು ಟ್ರಿಪ್ ಹೋಗಿದ್ದೆ. ಸೊ ಆ ಟ್ರಿಪ್ದು ಕೆಲವೊಂದು ಕ್ಲಿಪ್ಪಿಂಗ್ನ ನಾನು ನಿಮಗೋಸ್ಕರ ಆ್ಯಡ್ ಮಾಡ್ತಿದ್ದೀನಿ. ಬಟ್ ನಾನು ಅಂದ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದೆ ಒಂದು. ಫುಲ್ಲು ಕಂಪ್ಲೀಟಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. Because ಈ ಸಮ್ಮರ್ಗಿಂದ ನನ್ನ ಕೈಲಿ ವೀಡಿಯೋಸ್ ಮಾಡೋಕ್ಕೆ ಆಗಿಲ್ಲ. ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಾನು ಆ್ಯಡ್ ಮಾಡಿದ್ದೀನಿ. ಕಂಪ್ಲೀಟಾಗಿ ನೀವು ನೋಡಿ, ಸೊ ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಗಾಡಿ ಹೊರಟಿದ ತಕ್ಷಣ ಎಲ್ಲ ಫುಲ್ಲು ಜೋಶಾಗಿದ್ದರು, ಫುಲ್ಲು ಎಲ್ಲ ಕುಣಿದಾಡ್ತಾ ಇದ್ದರು. ಆಲ್ಮೋಸ್ಟ್ ಒಂದು ಟೂ ತ್ರೀ ಅವರ್ಸು ಮಕ್ಕಳೆಲ್ಲನೂ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಬ್ಯಾಂಗ್ಳೂರು ಬಿಟ್ಟಾಗ ವೀಡಿಯೋ. ಫೈನಲಿ ನಾವು ರೀಚ್ ಆಗಿದ್ದು ಸಿಗಂದೂರಿಗೆ ರೀಚ್ ಆದ್ವಿ. ಫಸ್ಟು ಸಿಗಂದೂರಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಲಾಂಚ್ಗೆ ಹೋಗ್ತಾ ಇದ್ದೀವಿ. ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು ವರ್ಷ ಬಿಟ್ಟು ಹೋದರೆ ನಮಗೆ ಈ ಲಾಂಚ್ ಎಲ್ಲನೂ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಿರೋದಿಲ್ಲ. Because ಇದು ಒಂದು ಹೊಸದು ಬ್ರಿಡ್ಜನ್ನ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾನು ಫೈನಲ್ ಆಗಿ ಒಂದು ಸತಿ ಲಾಂಚಲ್ಲೇ ಹೋಗಿ ಅದ್ರದ್ದು ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಲಾಂಚಲ್ಲೇ ಹೋದ್ವಿ. ಸೊ ಎಕ್ಸ್ಪೀರಿಯೆನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ದೊಡ್ಡ ದೊಡ್ಡ ವೆಹಿಕಲ್ಸ್ನೆಲ್ಲ ಹಾಕ್ತಾರೆ, ಬಟ್ ನಾವು ಹೋಗಿದ್ದಿದ್ದು ಒಂದು ದೊಡ್ಡ ಬಸ್ಸು. ಅದಕ್ಕೋಸ್ಕರನೇ ನಾವೆಲ್ಲರೂ ಬಸ್ನೆಲ್ಲ ಈ ಕಡೆನೇ ಪಾರ್ಕ್ ಮಾಡಿ ಆ ಕಡೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕಾಯಿತು. ಫೈನಲಿ ದೇವಸ್ಥಾನದ ಹತ್ರ ನಾವು ರೀಚ್ ಆದ್ವಿ. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಇದು. ತುಂಬಾ ವಿಶಾಲವಾಗಿದೆ ದೇವಸ್ಥಾನ, ಎಲ್ಲ ತುಂಬ ಚೆನ್ನಾಗಿದೆ. ಮೊಬೈಲೆಲ್ಲ ಅಲೋ ಇಲ್ಲ, ಒಂದು ಸ್ವಲ್ಪ ದೂರ ಮಾತ್ರ ಮೊಬೈಲ್ ಅಲೋ ಮಾಡ್ತಾರೆ. ಸೊ ಅಲ್ಲಾದಮೇಲೆ ಯಾವುದೇ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ. ನಾನು ಅಲ್ಲಿವರೆಗೂ ಮಾತ್ರನೇ ವೀಡಿಯೋ ಮಾಡ್ಕೊಂಡಿರೋದು. ದೇವರೆಲ್ಲನೂ ತುಂಬಾ ಚೆನ್ನಾಗಿದೆ, ತುಂಬಾ ಶಕ್ತಿಯುತವಾದ ದೇವರು ಅಂತಲೇ ಹೇಳ್ತಾರೆ. ನನಗಂತೂ ಇಷ್ಟ ಆಯಿತು. ಅವತ್ತು ವಿಶೇಷ ಪೂಜೆ ಬೇರೆ ನಡೀತಾ ಇತ್ತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು. ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಮ ಪಯಣ ಹೊರಟಿದ್ದು ಜೋಗ್ ಫಾಲ್ಸ್ಗೆ. ರಾಜ್ಕುಮಾರ್ ಅವರು ಹೇಳಿರೋ ಹಂಗೆ ಜೋಗ್ ಫಾಲ್ಸ್ನ ಲೈಫಲ್ಲಿ ಒಂದು ಸತಿನಾದರೂ ನೋಡಬೇಕು. ರಾಜ ರಾಣಿ ರಾಕೆಟ್ ರೋರಲ್ ಅಂತಂದ್ಬಿಟ್ಟು ನಾಲ್ಕು ಇದಾಗಿ ಹರಿತೆ ಹರಿಯುತ್ತೆ ಅಲ್ಲಿ. ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಬಟ್ ಆದರೆ ಬಿಸಿಲಿರೋ ಕಾರಣ ಅಷ್ಟಾಗಿ ನೀರಿರಲಿಲ್ಲ. ಬಟ್ ಆದರೂ ಏನೋ ಒಂಥರ ಖುಷಿ ಆಯಿತು.
A few moments later.
ಈ ಜಾಗ ಬಂದು ಸಹಸ್ರಲಿಂಗ ಅಂತಂದ್ಬಿಟ್ಟು ಜೋಗ್ ಫಾಲ್ಸಿಂದ ಸುಮಾರು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಒಳಗಡೆ ಇರ್ಬೋದು. ಬಟ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಹೋದರೆ ದಯವಿಟ್ಟು ಮಿಸ್ ಮಾಡಬೇಡಿ.
ಶರಾವತಿ ನದಿ, ಶರಾವತಿ ನದಿ ಹರಿಯುವಂಥ ಜಾಗ. ಎಷ್ಟು ಲಿಂಗಗಳಿದೆ, ನಾನು ಹತ್ತಿರದಿಂದ ನಿಮಗೆ ತೋರಿಸ್ಕೊಡ್ತೀನಿ. ಬಟ್ ತುಂಬಾ ಚೆನ್ನಾಗಿದೆ. ಫುಲ್ ಗ್ರೀನ್ರಿ ಎಲ್ಲನೂ. ನೀ ನೀರು ಕಮ್ಮಿ ಇದೆ, ಬಟ್ ಆದ್ರೂ ಒಂಥರ ಚೆನ್ನಾಗಿದೆ.
ಎಷ್ಟು ದೊಡ್ಡ ದೊಡ್ಡ ಮರ. ಇದಕ್ಕೆ ಏನಕ್ಕೆ ಸಹಸ್ರಲಿಂಗ ಅಂತ ಹೆಸರು ಬಂದಿದೆ ಅಂತಂದರೆ, ಪ್ರತಿಯೊಂದು ಬಂಡೆಗಲ್ಲಿನ ಮೇಲೂ ಶಿವಲಿಂಗಗಳಿದೆ. ಈ ಥರದ ಶಿವಲಿಂಗಗಳಿದೆ. ಅದಕ್ಕೋಸ್ಕರ ಇದಕ್ಕೆ ಸಹಸ್ರಲಿಂಗ ಅನ್ನೋ ಒಂದು ಹೆಸರು ಬಂದಿರೋದು. ನೋಡಿ, ಈ ಥರ ಪ್ರತಿಯೊಂದು ಬಂಡೆಗಳ ಮೇಲೂ ಶಿವಲಿಂಗಗಳಿದೆ. ಬಟ್ ಜಾಗ ಮಾತ್ರ ತುಂಬಾನೇ ಚೆನ್ನಾಗಿದೆ. ನಂದಿ ಅಲ್ಲ, ಅದು ಶಿವಲಿಂಗ ಚಿನ್ನ, ತುಳಿಬೇಡ. ಈ ಥರ ಪ್ರತಿಯೊಂದು ಬಂಡೆಗಳ ಮೇಲೂ ಶಿವಲಿಂಗ ಇದೆ. ಚಪ್ಪಲಿ.
ಸಕ್ಕತ್ತಾಗೈತಲ್ಲ ಪ್ಲೇಸು, ಫೋಟೋ ಚೆನ್ನಾಗಿ ಸಕ್ಕತ್ತಾಗಿದೆ. ಬ್ರಿಡ್ಜ್ ಮೇಲೆ ಫೋಟೋ ಇಟ್ಕೋಬೇಕು, ನಮಗೂ ಇಟ್ಕೊಳ್ಳೋ.
ಅಪಾಯ.
ನಾವಿವಾಗ ಹೊರಟಿರೋದು ಕೂಡ್ಲಾ ಬೀಚ್ಗೆ. ವ್ಯೂ ಮಾತ್ರ ಆಸಮಾಗಿದೆ. ನಾನು ಎಷ್ಟೋ ಇನ್ಸ್ಟಾಗ್ರಾಮು ಅದರಲ್ಲೆಲ್ಲ ನೋಡಿದ್ದೆ. ಕೂಡ್ಲಾ ಬೀಚು ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು.
ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಕಾಡು ಥರ ಇತ್ತು. ಅದ್ರ ಮಧ್ಯೆ ಈ ಥರ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ಸುಮಾರು ಒಂದು ಐನೂರು ಮೀಟರ್ಸ್ ಅಷ್ಟು ನಾವು ಈ ಥರ ನಡ್ಕೊಂಡು ಹೋಗಬೇಕಾಗತ್ತೆ. ಅದನ್ನು ಮೆಟ್ಲು ಇಳ್ಕೊಂಡು ಹೋದ್ಮೇಲೆ ಬೀಚ್ ಸಿಗುತ್ತೆ. ನೋಡಿ ಬನ್ನಿ, ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ಹಾನೆಸ್ಟಾಗಿ ರಿವ್ಯೂ ಕೊಡಬೇಕು ಅಂತಂದರೆ ಮಕ್ಕಳಾಗಲಿ ಯಾರೇ ಆಗಲಿ ಆಟ ಆಡೋಕ್ಕೆ ಸೂಕ್ತವಾದ ಜಾಗ ಅಲ್ಲ. ಯಾಕಂದರೆ ತುಂಬಾ ಗಲೀಜು ನೀರು, ಒಂಥರ ಬ್ಲ್ಯಾಕ್ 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 ಆಗಿ ಬರುತ್ತೆ. ಮತ್ತು ಕಣ್ಣೆಲ್ಲ ತುಂಬಾ ಒಂಥರ ಏನೋ ಕೆಮಿಕಲ್ ವಾಟರ್ ಥರ ಫೀಲ್ ಆಯಿತು ನಮಗೆ.
Hours later.
ಇವಾಗಿನ Most famous ಜಾಗ ಅಂತಲೇ ಹೇಳ್ಬೋದು. ಹೊಸ ಜೋಡಿಗಳಿಗೆ, ಮದುವೆ ಆಗ್ತಾ ಇರೋರಿಗೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋವಂಥ ಹೊನ್ನಾವರ ತುಂಬಾ ಚೆನ್ನಾಗಿದೆ. ಎಷ್ಟು ಗ್ರೀನ್ರಿ, ನದಿ, ಆ ಅಟ್ಮಾಸ್ಫಿಯರು ಎಲ್ಲ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಒಂಥರ ಖುಷಿ ಆಯಿತು ಆ ಜಾಗಕ್ಕೆ ಹೋಗಿ. ಬೋಟಿಂಗ್ಗೆ ಜಸ್ಟ್ ಒನ್ ಫಿಫ್ಟಿ ರುಪೀಸ್ ತೊಗೊತಾರೆ, ಬಟ್ ಆದ್ರೂ one and half hour two hours ಕರ್ಕೊಂಡು ಹೋಗ್ತಾರೆ. ಈವ್ನಿಂಗ್ ಆಗಿದ್ದರಿಂದ ಆ ಒಂದು ತಂಪಾಗಿ ಗಾಳಿ ಎಲ್ಲ ಬೀಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇದನ್ನು ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆ ಆಗಿಬಿಟ್ಟಿತ್ತು. ಸರಿ, ಸನ್ಸೆಟ್ ನೋಡೋಣ ಅಂತಂದ್ಬಿಟ್ಟು ಎಕೋ ಬೀಚ್ ಹೋದ್ವಿ. ಈ ಬೀಚ್ ತುಂಬಾ ಚೆನ್ನಾಗಿದೆ, ಕ್ಲೀನ್ಲಿನೆಸ್ ಎಲ್ಲ ತುಂಬಾ ಮೇಂಟೈನ್ ಮಾಡಿದ್ದಾರೆ. ಸಾಯಂಕಾಲದ ಹೊತ್ತು ಕುತ್ಕೊಂಡು ನೋಡ್ತಿದ್ರೆ ಏನೋ ಒಂಥರ ಖುಷಿ. ಅಲ್ಲಿಂದ ಮುರುಡೇಶ್ವರಾಗ ಹೊರಟ್ವಿ. ಮುರುಡೇಶ್ವರ ಆಲ್ಮೋಸ್ಟ್ ಅದು ಗೋಪುರ ಎಲ್ಲ ಕಂಪ್ಲೀಟಾಗಿ ಲಾಸ್ಟ್ ಟೈಮ್ ನಾವು ಹೋದಾಗ ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಿದ್ರು. ಬಟ್ ಇವಾಗ ಹೋದಾಗ ನಾ ನೋಡಿದ್ರೆ ಒಂಥರ ಆಕಾಶಕ್ಕೆ ಗೋಪುರ ಮುತ್ತಿಡ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ದೊಡ್ಡದಾಗಿತ್ತು, ನೋಡೋಕೆ ತುಂಬಾ ಚೆನ್ನಾಗಿತ್ತು. ಲಿಫ್ಟ್ ಸಹಾಯದಿಂದ ನಾವು ಪೂರ್ತಿ ಮೇಲ್ಗಡೆವರೆಗೂ ಹೋಗಿ ಕಂಪ್ಲೀಟ್ ಮುರುಡೇಶ್ವರದು ವ್ಯೂ ನೋಡಿದ್ವಿ. ಟ್ವೆಂಟಿ ರುಪೀಸ್ ತೊಗೊತಾರೆ ಅಷ್ಟೇ. ಯಾರೆಲ್ಲ ಹೋಗ್ತೀರಾ ಅವರೆಲ್ಲ ಒಂದ್ಸತಿ ಟ್ರೈ ಮಾಡಿ, ಫಸ್ಟ್ ಟೈಮ್ ಹೋಗೋರು. ಸೊ ನಿಮಗೆ ನಿಜ ಅದು ತುಂಬಾ ಒಂಥರ ಥ್ರಿಲ್ಲಿಂಗ್ ಅಂತಲೇ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು horanadu ಗೆ. ಇಲ್ಲಿ ನಾನು ಯಾವುದೇ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಅಲ್ಲಿಂದ ಮತ್ತೆ Dharmasthala ಹೋದ್ವಿ. ಅಲ್ಲೂ ಅಷ್ಟೇ ಆಲ್ಮೋಸ್ಟ್ ಕೊನೆ ದಿನ ಆದ್ದರಿಂದ ಫುಲ್ಲು ಡ್ರೈನ್ಡ್ ಔಟ್ ಆಗಿಬಿಟ್ಟಿದ್ದೆ ಅಂತಲೇ ಹೇಳ್ಬೋದು. ಸೊ ಹೋಗುವಷ್ಟರಲ್ಲೇ ಮಧ್ಯಾಹ್ನ ಆಗಿತ್ತು. ಮೊದಲು ಊಟ ಮಾಡ್ಕೊಂಡ್ಬಿಟ್ಟು ಆಮೇಲೇ ದರ್ಶನ ಮಾಡಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಅಲ್ಲೇ ಇದ್ದಂಥೊಂದು ಪಾರ್ಕ್ ಹತ್ರ ಹೋಗ್ಬಿಟ್ಟು ಈ ಫಿಶಸ್ ಎಲ್ಲ ನೋಡ್ತಾ ಇದ್ವಿ.
ಆ ವೈಟ್ ನೋಡೋಣ,
ಚೆನ್ನಾಗಿತ್ತು, ಎಷ್ಟು ಕಲರ್ಫುಲ್ ಆಗಿತ್ತು ಗೊತ್ತಾ ಈ ಫಿಶಸ್ ಎಲ್ಲನೂ.
ವೈಟ್ ಎಲ್ಲ ಒಂದೇ ಹತ್ರ ಬಂದ್ಬಿಟ್ವು.
ಫೋಟೋ ಹಿಡ್ಸ್ಕೊಳಕ್ಕೆ.
ವೈಟ್ ನೋಡ್ ರಮ್ಯಾ, ಎಷ್ಟು ಚೆನ್ನಾಗೈತೆ ಗೋಲ್ಡು.
Dharmasthala ಮುಗಿಸ್ಕೊಂಡು ಮತ್ತೆ ಹೋಗಿದ್ದು ಲಾಸ್ಟ್ ಕುಕ್ಕೆಗೆ ಹೋದ್ವಿ. ಕೊನೆಯ ಪೂಜೆ ಆಗಿರೋದ್ರಿಂದ ದೇವರದು ಮೆರವಣಿಗೆ ಎಲ್ಲ ನಡೀತಾ ಇತ್ತು. ಲಾಸ್ಟಲ್ಲಿ ಕೊನೆ ಪೂಜೆಯಲ್ಲಿ ದೇವ್ರದ್ದು ರಥ ಎಲ್ಲ ಎಳೀತಾರೆ. ಸೊ ಅದನ್ನೆಲ್ಲ ನಿಜ ಕೊನೆ ಪೂಜೆ ಆದ್ರೂ ಕಣ್ಣು ತುಂಬ ಆಯಿತು ಅಂತ ಅನ್ನಿಸ್ಬೋದು. ಇನ್ನೂ ಕೆಲವೊಂದು ಜಾಗಗಳಿಗೆಲ್ಲ ಹೋಗಿದ್ವಿ, ಬಟ್ ಎಲ್ಲೂ ನನ್ನ ಕೈಯಲ್ಲೇ ವೀಡಿಯೋ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. Because ಸಿಕ್ಕಾಪಟ್ಟೆ ಬಿಸಿಲಿತ್ತು. ಈ ಸಮ್ಮರಲ್ಲಿ ನಿಜವಾಗ್ಲೂ ಆ ಕಡೆ ಎಲ್ಲ ಹೋಗೋದು ತುಂಬಾ ಕಷ್ಟ. ಬಟ್ ಹೋಗಲೇಬೇಕಾದಂಥ ಸಿಚುವೇಶನ್ಸ್ ಬಂದಾಗ ಹೋಗಲೇಬೇಕಾಗತ್ತೆ. ಹಂಗಾಗಿ ತುಂಬ ಜಾಗದ್ದು ನಾನು ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ. ಕಂಪ್ಲೀಟಾಗಿ ವೀಡಿಯೋ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಯಾರ್ಯಾರು ವೀಡಿಯೋ ನೋಡಿದ್ದೀರಾ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ನಾನು ಯಾವುದಾದ್ರೂ ಟ್ರಿಪ್ಗೆ ಹೋದರೆ ಆದಷ್ಟು ಇನ್ನೂ ಎಲ್ಲ ಕವರ್ ಮಾಡಿಕೊಂಡು ವೀಡಿಯೋಸ್ನೆಲ್ಲ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಯಾರ್ಯಾರಿಗೆ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.